ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಇವತ್ತಿನ ಚುನಾವಣೆಯಲ್ಲಿ ಜನ ನಿರ್ಧಾರ ಮಾಡಿದ್ದಾರೆ, ದೇಶದ ಸುಭದ್ರತೆ, ದೇಶದ ಸಂರಕ್ಷಣೆ, ಜನರ ಸಂರಕ್ಷಣೆ, ದೇಶದ ಮುಂದಿನ ಭವಿಷ್ಯ ಇವೆಲ್ಲ ನೋಡಿದಾಗ ಇವತ್ತು ಬಲಾಢ್ಯವಾದಂಥ, ಗಟ್ಟಿಮುಟ್ಟಾದಂಥ ಒಂದು ಸಮರ್ಥವಾದಂಥ ನಾಯಕ ಬೇಕು ದೇಶಕ್ಕೆ. ಆ ನಾಯಕ ಯಾರು? ಆ ನಾಯಕ ನರೇಂದ್ರ ಮೋದಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ದೇಶಕ್ಕೆ ಯಾವುದೇ ಕೊಡುಗೆ ಕೊಡಲಿಲ್ಲ. ಆದ್ರೆ ಮೋದಿಯವರು ಬಂದ ಮೇಲೆ ಹತ್ತು ವರ್ಷದಲ್ಲಿ ದೀನರು, ದಲಿತರು, ರೈತರು, ಕಾರ್ಮಿಕರು, ಎಲ್ಲ ವರ್ಗದ ಹಿಂದುಳಿದ ವರ್ಗದವರು, ಎಲ್ಲ ವರ್ಗದ ಜನರಿಗೆ ಬೇರೆ ಬೇರೆ ರೀತಿಯಾದಂತಹ ಯೋಜನೆಗಳ ಮುಖಾಂತರ ಇವತ್ತು ಅನುಕೂಲ ಮಾಡುವಂತ ಕೆಲಸ ಇವತ್ತು ಯಾರಾದರೂ ಮಾಡಿದ್ರೆ ದೇಶದಲ್ಲಿ ಅದು ಸನ್ಮಾನ್ಯ Narendra Modi, Narendra Modi. Article three seventy ಅದನ್ನು ತೆಗೆದು ಹಾಕಿ ಇವತ್ತು ಆ ವಿಶೇಷ ಸ್ಥಾನಮಾನದೊಂದಿಗೆ ಯಾರಿಗೂ ಯಾವುದೇ ವಹಿವಾಟು ಮಾಡ್ಲಿಕ್ಕೆ ಹಾಕಿದ್ದಿಲ್ಲ. ಜಮ್ಮು ಕಾಶ್ಮೀರಕ್ಕೆ ಹೋಗಿ ಅದನ್ನು ತೆಗೆದು ಹಾಕಿದ್ರಿಂದ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಹೊಸ ವಾತಾವರಣ ನಿರ್ಮಾಣ ಮಾಡಿದೆ. ಅದೇ ರೀತಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಬಹಳ ವರ್ಷದ ಕನಸಿತ್ತು ನಮ್ದು. ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಕಾನೂನು ವ್ಯಾಪ್ತಿಯಲ್ಲಿ ಕೋರ್ಟಿನ ತೀರ್ಮಾನ ಆದ್ಮೇಲೆ ಅದಕ್ಕೆ ಭೂಮಿ ಪೂಜೆಯನ್ನು ಮಾಡಿ ಕಳೆದ ಜನವರಿ ತಿಂಗಳಲ್ಲಿ ಇವತ್ತು ಅಯೋಧ್ಯೆಯಲ್ಲಿ ನಮ್ಮೆಲ್ಲರ ಕನಸು ನನಸಾಗುವ ರೀತಿಯಲ್ಲಿ ಅಯೋಧ್ಯೆಯಲ್ಲಿ ಭವ್ಯವಾದಂಥ ರಾಮ ಮಂದಿರ ನಿರ್ಮಾಣ ಮಾಡಿ ಅದನ್ನು ಸಮಾಜಕ್ಕೆ ಅರ್ಪಣೆ, ದೇಶಕ್ಕೆ ಅರ್ಪಣೆ ಮಾಡುವಂಥ ಕೆಲಸ ಇವತ್ತು ಯಾರಾದರೂ ಮಾಡಿದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅನ್ನುವಂಥ ಮಾತನ್ನೇ ನರೇಂದ್ರ ಮೋದಿ. ಗದಗದಲ್ಲಿ ಒಂದೇ ಕುಟುಂಬದ ನಾಲ್ಕು ಜನರ ಮರ್ಡರ್ ಆಯಿತು. ಅಲ್ಲಿ ಕೆಫೆ, ಇದರಲ್ಲಿ ರಾಮೇಶ್ವರ್ ಕೆಫೆ, ಬೆಂಗಳೂರಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಮೊನ್ನೆ ನಡೆದಂಥ ಹುಬ್ಳಿಯ ನೇಹಾ ಹಿರೇಮಠ ಅನ್ನುವಂಥ ಹುಡುಗಿಯ ಹತ್ಯೆ, ಫಯಾಜ್ ಅನ್ನುವಂಥ ವ್ಯಕ್ತಿ ವ್ಯಕ್ತಿ ಬಂದು ಆ ಒಂದು ಕಾಲೇಜಿನ ಕ್ಯಾಂಪಸ್ನಲ್ಲಿ ಹಾಡೆ ಹಗಲಿ ಚೂರಿ ಹಾಕಿ ಕೊಂದು ಹಾಕ್ತಾರಂದ್ರೆ ಯಾವ ರೀತಿ ಕಾಂಗ್ರೆಸ್ಸಿನ ಅದಕ್ಕೆ ಆಡಳಿತ ಇದೆ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೊಡ್ರಿ, ಅರ್ಥ ಮಾಡ್ಕೊಡ್ರಿ. ನೋಡಿ, ಹಿಂದೆ ಎಪ್ಪತ್ತು ವರ್ಷ ಆಡಳಿತ ಮಾಡಿದ್ರು, ಏನ್ ಮಾಡಿದ್ರು ದೇಶದಲ್ಲಿ? ಏನಾದ್ರು ಬದಲಾವಣೆ ತೊಗೊಂಬಂದ್ರೆ, ಏನಾದರೂ ದೇಶದಲ್ಲಿ ಬದಲಾವಣೆ ಆಗಿದ್ರೆ, ಅಭಿವೃದ್ಧಿ ಆಗಿದ್ರೆ ಅದು ಬಿಜೆಪಿ ಕಾಲದಲ್ಲಿ ಮಾತ್ರ. ಒಂದ್ಸಲ ಆರು ವರ್ಷ ಅಡ ಅಟಲ್ ಬಿಹಾರಿ ವಾಜಪೇಯಿ ಆಗಿದ್ರು. ಆ ಸಂದರ್ಭದಲ್ಲಿ ಫೋರ್ ಲೈನ್ ಸಿಕ್ಸ್ ಲೈನ್ ರಸ್ತೆ ಆದವು. ಇವತ್ತು ನರೇಂದ್ರ ಮೋದಿ ಅವರು ಬಂದ ಮೇಲೆ ಇಡೀ ದೇಶದಲ್ಲಿ ರೈಲ್ವೆ, ಹೊಸ ರೈಲ್ವೆ ಹಳಿಗಳು, ಹೊಸ ರೈಲ್ವೆ ಸ್ಟೇಷನ್ನು, ಹೊಸ ಹೊಸ ವಿಮಾನ ನಿಲ್ದಾಣ, ಹೊಸ ಹೊಸ ಸಿಕ್ಸ್ ಲೈನ್ ಏಟ್ ಲೈನ್ ರಸ್ತೆಗಳು ಇಡೀ ಜಗತ್ತಿನಲ್ಲಿ ಇವತ್ತು ಅತ್ಯಂತ ಬಲಾಢ್ಯವಾಗಿ ಇವತ್ತು ಮೂಲಭೂತ ಸೌಕರ್ಯ ಕೆಲಸವನ್ನ ಇವತ್ತು ದೇಶದಲ್ಲಿ ನಡೀತಾ ಇದ್ರೆ ಅದಕ್ಕೆ ನರೇಂದ್ರ ಮೋದಿ ಕಾರಣ, ನರೇಂದ್ರ ಮೋದಿ ಕಾರಣ. ಮತ್ತು ನಾನು ಹೇಳ್ತೀನಿ, ಬೆಳಗಾವಿ ಜಿಲ್ಲೆಗೆ ಹೊಸ ಹೊಸ ಉದ್ಯಮಿಗಳನ್ನು ತೊಗೊಂಬಂದು I T ಕಂಪನಿಗಳು ತೊಗೊಂಬಂದು ನಮ್ಮ ಯುವಕರಿಗೆ, ಕಲ್ತಂತ ಯುವಕರಿಗೆ, ನಿರುದ್ಯೋಗಿ ಯುವಕರಿಗೆ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಉದ್ಯೋಗ ಅವಕಾಶ ಕೊಡುವಂತ ಕೆಲಸವನ್ನು ನಾನು ಮಾಡ್ತೀನಿ. ಇವತ್ತು ಈ ಭಾಗದ ಜನರಿಗೆ ಒಂದು ಋಣವನ್ನು ತೀರಿಸುವಂತ ಕೆಲಸ ಮಾಡ್ತೀನಿ. ಅದಕ್ಕಾಗಿ ಇವತ್ತು ಹೊರಗಿನವರು ಮತ್ತೊಂದು ಅಂತಾರಲ್ಲ, ಇದ್ರಾಗ ಅರ್ಥನೇ ಇಲ್ಲ. ನಾವೊಂದು ಹೇಳೋದು, ಇವತ್ತು ನಿಮ್ಮ ಸೇವೆಗೆ ನಾನು ಬದ್ಧರಿದ್ದೇನೆ, ಈ ಭಾಗದ ಅಭಿವೃದ್ಧಿಗೆ ನಾನು ಕಟಿಬದ್ಧನಾಗಿ ಕೆಲಸ ಮಾಡ್ತೇನೆ. ಅದಕ್ಕಾಗಿ ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ, ಇವತ್ತು ಕಮಲ ಚಿಹ್ನೆಗೆ ಮತವನ್ನು ಕೊಟ್ಟು ನನಗೂ ಆಶೀರ್ವಾದ ಮಾಡಿ ಮತ್ತು ನನಗೆ ಆಶೀರ್ವಾದ ಮಾಡುವ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೂ ಆಶೀರ್ವಾದ ಮತ್ತು ಶಕ್ತಿ ಕೊಡಿ ಅಂತ ಕೇಳ್ಕೊಂಡು.
ವಿಶೇಷವಾಗಿ ಈ ಚುನಾವಣೆ, ಈ ಪ್ರಚಾರ ಚುನಾವಣೆಯಲ್ಲಿ ಈ ಸಭೆಯಲ್ಲಿ ಅನ್ನ ತಾಯಂದಿರು ಅಕ್ಕ ತಂಗಿರು ಭಾಳ ಬಂದ್ರೆ ಒಂದೇ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೋದು, ಇವತ್ತ ಗ್ಯಾರಂಟಿಗೋಸ್ಕರ ಮೋಸ ಹೋಗ್ಬೇಡ್ರಿ. ಗ್ಯಾರಂಟಿ ನಾಳೆ ಚುನಾವಣೆ ಆದ ಕೂಡಲೇ ಗ್ಯಾರಂಟಿ ಬಂದವರು ಶತಸಿದ್ಧ. ಆದರೆ ನರೇಂದ್ರ ಮೋದಿ ಅವರು ಶಾಶ್ವತವಾದ ಗ್ಯಾರಂಟಿ ಕೊಡೋಕೆ ಪ್ರಯತ್ನ ಮಾಡ್ತಾರೆ. ನಮ್ಮ ಭಾರತೀಯ ಜನತಾ ಪಕ್ಷ ತತ್ವ ನೀವು ಕೊಡೋ ಕೈ ಅಲ್ಲ, ನೀವೇ ಕೊಡಬೇಕು. ಹಿಂಗೆ ಒಟ್ಟು ಕೈ ಮಾಡುವಂಥ ತತ್ವ ಸಿದ್ಧಾಂತದಿಂದ ಮೋದಿಯವರು ನಿಮ್ಮ ಬೇರೆ ರೂಪವಾಗಿ ನಿಮ್ಮ ಸಬ್ಸಿಡಿ ಕೊಡ್ತಾರೆ. ನೇರವಾಗಿ ನಿಮ್ಮ ನೀವು ದುಡ್ಡು ಬರ್ತಾವೆ, ಜಮಾ ಆಕ್ಕವ, ನಾವು ಕೆಲಸ ಮಾಡಬಾರ್ದು, ನಾವು ಒಟ್ಟೆ ಇದಾಗ ಅಂತ ಒಂದು ಸ್ಕೀಮ್ಗೆ ನಮ್ಮ ಭಾರತೀಯ ಜನತಾ ಪಕ್ಷ ಕೊಡೋದಿಲ್ಲ. ಐದು ರೂಪಾಯಿ, ಹತ್ತು ರೂಪಾಯಿ, ಒಂದು ಸಾವಿರ ರೂಪಾಯಿ ಹಾಸ್ಪಿಟಲ್ ಕೊಡ್ಬೇಕಾದ್ರೆ ಅಂಜಿಕೆ ಮಂದಿ ಜನ ಅನ್ಸ್ರಿ. ಐದು ಲಕ್ಷ ಮಾಡಿ ಫ್ರೀ ಅಂತ ಸ್ಕೀಮ್ ನರೇಂದ್ರ ಮೋದಿ ಮಾಡಿದಾರೆ. ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರು ನಿನ್ನೆ ನರೇಂದ್ರ ಮೋದಿ ಅವರು ಹಿಂದಿಯಲ್ಲಿ ಭಾಷಣ ಮಾಡಿದ್ರೆ ನೀವು ಬಹುಶಃ ಭಾಳ ಮಂದಿ ಗೊತ್ತಾಗಿಲ್ಲ. ಹಮಾರ ಪುರಾಣ ಸಾಥಿಕೋ ಕಡಾಕೆ ಅಂದ್ರೆ ಅಂದ್ರೆ ಅದರ ಅರ್ಥ ಹಿಂದಿನ ನಮ್ಮ ಹಿಂದಿನ ಹಳೆಯ ಮಿತ್ರ ಎಲೆಕ್ಷನ್ ನಿಲ್ಲಿಸಿದೀವಿ, ಅವ್ರು ಓಟ್ ಹಾಕತ್ತೇರು ಅಂದ್ರೆ ಅದ್ರ ಅರ್ಥ ಅವ್ರು ಆರ್ಸ್ ಬರ್ಸು ನಕ್ಕಿನ ಮತ್ತು ಮಂತ್ರಿನೂ ಹಾಕಾರ ಕೇಂದ್ರದಾಗ, ಕೇಂದ್ರ ಮಂತ್ರಿ ಹಾಕಾರು. ರಾಜ್ಯದಲ್ಲಿ ಇರುವಂಥ ಸ್ಕೀಮ್ ವಿಶೇಷವಾಗಿ ಬೆಳಗಾವಿ ಪಾರ್ಲಿಮೆಂಟು, ಬೆಳಗಾವಿ ಜಿಲ್ಲೆಗೆ ಎಲ್ಲ ಒಂದು ಕ ಉಳಿದಂಥ ಯೋಜನೆಯನ್ನು ಮಾಡಿದರೆ ಜಗದೀಶ್ ಶೆಟ್ಟರ್ ಅವರಿಗೆ ಗೋಕಾಕ್ ತಾಲೂಕಿನಿಂದ ನಾವು ಒಂದು ಲಕ್ಷ ಲೀಡ್ ಕೊಡುವಂಥ ಶಾ ಒಂದು ಸಂಕಲ್ಪ ಮಾಡಿದ್ವಿ. ನಾವು ಕಳೆದ ಬಾರಿ ಐವತ್ತೈದು ಸಾವಿರ ಲೀಡ್ ಕೊಟ್ಟಿದ್ವಿ ನಾವು ಗೋಕಾಕ್ ಗೋಕಾಕ್ ಭಾಗದ. ನಾವು ಕಾಂಗ್ರೆಸ್ ಪಕ್ಷದ ಸುಳ್ಳು ಪ್ರಚಾರ, ನಾವು ನೂರು ರೂಪಾಯಿ ಕೊಡ್ತು, ಎರಡು ರೂಪಾಯಿ ಕೊಡ್ತು, ನೀವು ನೋಡಕ್ಕೆ ಹೋಗ್ಬೇಡ್ರಿ. ಮುಂದಿನ ದಿನದಲ್ಲಿ ನೀವು ಕುಂದನಾಡದಲ್ಲಿ ಈಗ ಹೆಂಗೆ ನೀರಾವರಿ ಪೂರ ಆಗಿದಲ್ಲ, ಇನ್ನೂ ಅನೇಕ ಸ್ಕೀಮನ್ನು ಮಾಡಿ ಇನ್ನೂ ನೀವು ಆರ್ಥಿಕವಾಗಿ ಗಟ್ಟಿಯಾಗಿ ನೀವು ಹತ್ತು ಮಂದಿಗೆ ರೊಕ್ಕ ಕೊಡುವಂಥ ಮಾಡುವಂಥ ಸಂಕಲ್ಪ ನಮ್ಮಲ್ಲಿದೆ. ಅದಕ್ಕೆ ನೀವೆಲ್ಲರೂ ಈ ಜಗದೀಶ್ ಶೆಟ್ಟರ್ ಭಾರತೀಯ ಜನತಾ ಪಾರ್ಟಿಗೆ ನಾಳೆ ಏಳನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಕಮಲ ಗುರುತು ಬಂದು ಓಟ್ ಹಾಕಿ ಅವ್ರ ಲಕ್ಷಾಂತರ ಮತ್ತೊಂದು ಆರಿಸಿ ಕೊಟ್ಟು ಕೇಂದ್ರ ಮಂತ್ರಿಯಾಗಿ ನೋಡಿ ಮತ್ತೆ ಮುಂದಿನ ಯೋಜನೆ ಅನೇಕ ಕೆಲಸ ಮಾಡೋಣ.